ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ರಾಜಕೀಯ ಅಲ್ಲೋಲ ಕಲ್ಲೋಲ ಧೂಮಕೇತುಗಳು ಆಗಾಕತ್ತಾವ್ರಿ. ಕಡಕ ಜವಾರಿ ಕಾಕ ಯಾವ ಸುದ್ದಿ ಹೇಳಾಕತ್ತಾನಂದ್ರ, ದಿಢೀರ್ ಸತೀಶ್ ಜಾರಕಿಹೊಳಿ ದುಬೈಗೆ ಪ್ರಯಾಣ, ಅನೇಕ ತಮ್ಮ ಆತ್ಮೀಯ ಮಿತ್ರರ ಜೊತೆ ಪ್ರಯಾಣ ಬೆಳೆಸ್ಯಾರ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಅವರದೇ ಆದಂಥ ಆತ್ಮೀಯ ಶಿಷ್ಯ ಸೌದತ್ತಿ ಶಾಸಕ ವಿಶ್ವಾಸ ವೈದ್ಯ ಏನು ಹೇಳ್ತಾನೆ ಗೊತ್ತೈತೇನ್ರಿ? ಕರ್ನಾಟಕ ರಾಜ್ಯದಲ್ಲಿ ಸೂರ್ಯಚಂದ್ರ ಇರುವ ಜಗತ್ತಿನಲ್ಲಿ ಸೂರ್ಯಚಂದ್ರ ಇರುವುದು ಎಷ್ಟು ಸತ್ಯವೋ ಅಷ್ಟು ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗುವುದು ಖಚಿತ, ಅದು ಶೀಘ್ರದಲ್ಲಿ ಅಂತ ಹೇಳ್ತಾರ. ಹಂಗಾದ್ರೆ ಮತ್ತೆ ರಾಜಕೀಯ ಗರಿಗೆದರಾತೈತಲ್ರಿ ಕರ್ನಾಟಕ ರಾಜ್ಯದಲ್ಲಿ, ಅಲ್ಲೋಲ ಕಲ್ಲೋಲ ಆಗತೈತಿ. ಬರುವ ನಾಲ್ಕರಂದು ಡಿಸೆಂಬರ್ದಲ್ಲಿ ಚಳಿಗಾಲ ಅಧಿವೇಶನಕ್ಕಿಂತ ಮುಂಚಿತ ಬದಲಾವಣೆ ಆಗತೈತೋ, ಚಳಿಗಾಲ ಅಧಿವೇಶನ ನಂತರ ಆಗತೈತೋ, ಯಾವ ಚಟುವಟಿಕೆಗಳನ್ನು ದುಬೈದಲ್ಲಿ ನಡೆಸ್ಯಾರ ಇದೇ ಸಾಹುಕಾರ ಸತೀಶ ಜಾರಕಿಹೊಳಿ. ಸತೀಶ ಜಾರಕಿಹೊಳಿ ಬಗ್ಗೆ ಎಪ್ಪತ್ತು ಶಾಸಕರು ಒಲವು ತೋರಿಸಿದ್ದು ಅನೇಕ ಬಾರಿ ನಿಮಗೆ ಹೇಳಿದ್ದೀನಿ, ದೃಶ್ಯದ ಮುಖಾಂತರ ತೋರಿಸಿದ್ದೀನಿ. ಅವರ ಮನೆಗೆ ಬಂದು ಭೇಟಿಯಾಗಿ ಆಗಿ ಗುಪ್ತ ಗುಪ್ತ ಮಾತುಕತೆಗಳನ್ನು ಮಾಡಿ ಹೋಗಿದ್ದು ಸಹಿತ ತೋರಿಸಿದ್ದೀನಿ. ಅಲ್ಲಿ ಡಿ ಕೆ ಶಿವಕುಮಾರ್ ಸಹಿತ ಬಂದಿದ್ದು ತೋರಿಸಿದ್ದೀನಿ, ಅವರ ಸಹೋದರ ಡಿ ಕೆ ಸುರೇಶ್ ಬಂದದ್ದು ತೋರಿಸಿದ್ದೀನಿ. ಅನೇಕ ಕ್ಯಾಬಿನೆಟ್ ದರ್ಜೆಯ ಮಂತ್ರಿಗಳು ಸಾಲು ಸಾಲಾಗಿ ನಂಬರ್ ಹಚ್ಚಿ ಬಂದು ಭೇಟಿಯಾಗಿ ಗುಸುಗುಸು ಮಾತಾಡಿ ಹೋಗಿದಂಥ ಗುಪ್ತ ಮಾಹಿತಿಗಳನ್ನು ದೃಶ್ಯದ ಮುಖಾಂತರ ನೇರವಾಗಿ ತೋರಿಸಿದ್ದು ಅದು ನಂಬರ್ ಒನ್ ಚಾನಲ್. ಈಗ ಮತ್ತೊಂದು ಸೂಕ್ಷ್ಮವಾದ ಗುಪ್ತ ರಹಸ್ಯ ಮಾಹಿತಿ ನಮಗೆ ಬಂದ ಪ್ರಕಾರ ಸಾಹುಕಾರ ಸತೀಶ್ ದುಬೈದಲ್ಲಿ ಸುಮ್ಮನೆ ಕೂತಿಲ್ಲ, ಅಲ್ಲಿ ರಣತಂತ್ರಗಳನ್ನ ಹೆಣೆಯಾಕತ್ತಾರ. ಇನ್ನು ಏನು ಬಂದ ಮೇಲೆ ಇನ್ನು ಏನು ಆಗತೈತಿ ಕರ್ನಾಟಕ ಕಾಂಗ್ರೆಸ್ಸದ ಪರಿಸ್ಥಿತಿ ಇನ್ನು ಕಾದು ನೋಡಬೇಕು. ಇದೇ ಕಾಂಗ್ರೆಸ್ ಸರ್ಕಾರ ಕಂಟಿನ್ಯೂ ಆಗಿ ಉಳಿಯುತ್ತೋ, ಮುಖ್ಯಮಂತ್ರಿ ಮಾತ್ರ ಬದಲಾವಣೆ ಆಗುತ್ತಾರೋ ಏನು, ಮತ್ತೆ ಬೇರೆ ರೀತಿಯ ಅವಾಂತರಗಳನ್ನು ಇಲ್ಲಿ ಸೃಷ್ಟಿ ಆಗತಾವು. ಅದಕ್ಕಾಗಿ ಡಿ ಕೆ ಶಿವಕುಮಾರ್ ಹತ್ತೊಂಬತ್ತು ಶಾಸಕರಿರುವ ಜೆ ಡಿ ಎಸ್ ಪಕ್ಷದ ಹದಿಮೂರು ಶಾಸಕರನ್ನು ಕರೆದು ಇನ್ನು ನಮ್ಮ ಪಕ್ಷಕ್ಕೆ ಸಪೋರ್ಟ್ ಮಾಡಿ ಅಂತೇಳಿ ದುಂಬಾಲು ಬಿದ್ದಿದ್ದು ಸಹಿತ ಹರಿದಾಡಕತೈತಿ. ವಿಡಿಯೋಗಳು ನೋಡಿರ್ಬೋದು. ಹತ್ತೊಂಬತ್ತು ಶಾಸಕರಲ್ಲಿ ಹದಿಮೂರು ಶಾಸಕರು ಬಂದರೆ ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯ ಆಗೋದಿಲ್ರಿ. ಇದೇ ಕರ್ನಾಟಕ ಕಾಂಗ್ರೆಸ್ ಪಕ್ಷದಿಂದ ನಲವತ್ನಾಲ್ಕು ಶಾಸಕರು ಹೊರಗೆ ಬಂದರೆ ಅದು ಪಕ್ಷಾಂತರ ನಿಷೇಧ ಕಾಯ್ದೆ ಆಗುವುದಿಲ್ಲ, ಅದು ಬೈ ಎಲೆಕ್ಷನು ಆಗುವುದಿಲ್ಲ, ಮರು ಚುನಾವಣೆನೂ ಆಗುವುದಿಲ್ಲ. ಅದಕ್ಕೆ ಒಂದು ರೀತಿ ನೀತಿ ಕಾನೂನಿನ ಸಿದ್ಧಾಂತ ಐತಿ. ಇಷ್ಟು ಜನ ಹೋದರೆ ಸರ್ಕಾರಕ್ಕೆ ಬೆಂಬಲ ಕೊಟ್ಟರೆ ಮತ್ತೆ ಸರ್ಕಾರ ಬದಲಾಗಬಹುದು. ಏನು ಆಗಾಕತೈತಿ ಕರ್ನಾಟಕ ರಾಜ್ಯದಲ್ಲಿ? ಇನ್ನು ಬರುವ ಕೆಲವು ದಿನಗಳಲ್ಲಿ ಬದಲಾವಣೆಯ ಗಾಳಿ ಬೀಸಾಕತೈತಿ ಯಾಂಬಲ.
ದಿಢೀರ್ ಪ್ರವಾಸ ಸಹಿತ ಮುಖ್ಯಮಂತ್ರಿ ಮಾಡಾಕತ್ತಾರ. ಪ್ರತಿ ಜಿಲ್ಲೆಗಳಲ್ಲಿಯೂ ಸಹಿತ ಭೇಟಿ ಕೊಡಾಕತ್ತಾರ. ತಮ್ಮದೇ ಆದಂಥ ಒಂದು ಗಟ್ಟಿ ನೆಲೆಯನ್ನು ಸೃಷ್ಟಿ ಮಾಡಾಕತ್ತಾರ. ಆದರೆ ಸಿದ್ದರಾಮಯ್ಯ ಅವರ ಪರಮಶಿಷ್ಯ ಸತೀಶ್ ಜಾರಕಿಹೊಳಿ ಮತ್ತು ಎಂ ಬಿ ಪಾಟೀಲ್ ಮಾತ್ರ ಇಬ್ಬರ ಕೊರಳಿಗೆ ಬೀಳುವುದು ವಿಜಯದ ಮಾಲೆ. ಆ ಸಿಂಹಾಸನ ಯಾರ ಅಲಂಕಾರ ಮಾಡ್ತಾರ ಇಬ್ಬರಲ್ಲಿ ಇನ್ನು ಕಾದ ನೋಡ್ಬೇಕಲ್ರಿ. ಎಪ್ಪತ್ತು ಶಾಸಕರು ಅಲ್ಲಿ ಇರುವಾಗ ಅದೇ ಎಪ್ಪತ್ತು ಶಾಸಕರು ಯೂಟರ್ನ್ ಹೊಡೆದ್ರೆ ಈ ಕಡೆ ಹೋಗುತ್ತಾರ, ಆ ಕಡೆ ಹೋಗುತ್ತಾರ. ಆದರೆ ಸಮಾನ ಮನಸ್ಕ ಶಾಸಕರು ಮಾತ್ರ ಸತೀಶನ ಬೆನ್ನ ಹತ್ಯಾರ. ಸತೀಶನ ಬೆನ್ನ ಹತ್ಯಾರ ಅಂದ್ರೆ ಸತೀಶ ಮಾಸ್ಟರ್ ಪ್ಲ್ಯಾನ್ ಮತ್ತು ಯಾವಾಗಲೂ ಚಾಣಕ್ಯ ಮೈಂಡ್ ಮಾಸ್ಟರ್ ಅಂತ ನಾವು ಹೇಳ್ಕೊತ ಬಂದೇವಿ. ಯಾವ ರೂಪರೇಷೆಗಳನ್ನು ಸತೀಶ್ ಕರ್ನಾಟಕ ರಾಜ್ಯದಲ್ಲಿ ಪರಿಣಾಮಕಾರಿ ಕ್ರಮಗಳನ್ನ ತೆಗೆದುಕೊಳ್ತಾನ, ಅದೇ ಸರ್ಕಾರ ಸ್ಥಿರ ಆಗತೈತಿ. ಕರ್ನಾಟಕ ರಾಜ್ಯದಲ್ಲಿ ಈಗ ವಿಜಯೇಂದ್ರ ಬಂದ ತಕ್ಷಣ ಭಾರತೀಯ ಜನತಾ ಪಕ್ಷ ಪಾದರಸದಂತೆ ಕಾರ್ಯಕರ್ತರು ತಯಾರಾಗಿ ನಿಂತಾರ. ಅದೇ ಈಗ ಉತ್ತರ ಕರ್ನಾಟಕದಲ್ಲಿ ವಿರೋಧ ಪಕ್ಷ ಸ್ಥಾನ ಸಿಗಬೇಕಾಗಿತ್ತು. ಆದರೆ ಅಲ್ಲಿ ಮಾತನಾಡುವ ಶೈಲಿ ಮತ್ತು ಹಿಂದೂ ಮುಸ್ಲಿಂ ಅನ್ನುವ ಒಂದೇ ಒಂದು ಕಾರಣದಿಂದ ಆ ವಿರೋಧ ಪಕ್ಷ ಸ್ಥಾನ ತಪ್ಪಿ ಹೋಯಿತು. ಈಗ ಅದು ನಿರಾಶೆ ಭಾವನೆಯಿಂದ ಇನ್ನು ಪಕ್ಷ ಬಿಡುವ ಬೆದರಿಕೆ ಹಾಕಿದರೂ ಸಹಿತ ಯಾರ ಜಪ್ ಅನ್ನೋದಿಲ್ರಿ. ಯಾವುದೇ ಬೇರೆ ಪಕ್ಷಕ್ಕೆ ಹೋಗ್ತಾನಂದ್ರೆ ಅಲ್ಲಿ ತಗೊಳ್ಳೋದು ಇಲ್ಲ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಬದಲಾವಣೆ ಗಾಳಿ ಬೀಸಾಕತೈತ್ರಿ. ಕಡಕ ಜವಾರಿ ಕಾಕ ಮೊದಲಿಂದ ಹೇಳ್ಕೊತ ಬಂದಿದ್ದ ನೈಜ ಚಿತ್ರಗಳನ್ನ ಶಿವಾನಂದ್ ಸರ್ಕಲ್ದ ನೇರ ಪ್ರಸಾರ ಸಹಿತ ಮಾಡಿದ್ನಿ, ಅನೇಕ ಸುದ್ದಿಗಳನ್ನು ಬಿತ್ತರಿಸಿದ್ನಿ, ಅನೇಕ ಮಾಹಿತಿಗಳನ್ನು ಕೊಟ್ಟಿದ್ನಿ. ಈಗ ಬದಲಾವಣೆಯ ಗಾಳಿ ದುಬೈದಲ್ಲಿ ಯಾವ ರಣತಂತ್ರ ಹೆಣೆಯಾಕತ್ತಾರ ಇನ್ನು ಕಾದ ನೋಡ್ಬೇಕಲ್ರಿ ಕರ್ನಾಟಕದ ಮಹಾಜನತೆ. ಹಂಗಾದ್ರೆ ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯವೋ ಅದೇ ರೀತಿ ಸತೀಶ್ ಜಾರಕಿಹೊಳಿ ಶೀಘ್ರದಲ್ಲಿ ಮುಖ್ಯಮಂತ್ರಿ ಆಗೋದು ಸತ್ಯ ಖಚಿತ ಅಂತಾರ ವಿಶ್ವಾಸ ವೈದ್ಯ ಸೌದತ್ತಿ ಶಾಸಕ. ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡಕತೈತಿ ನೋಡ್ರಿ. ಹಂಗಾದ್ರೆ ಕಡಕ ಜವಾರಿ ಕಾಕ ಮತ್ತೊಂದು ಸುದ್ದಿ ಹಂಗೆ ಬರ್ತಾನ. ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತೊಂದು ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.
ಬಂಧುಗಳೇ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಘನ ಸರ್ಕಾರದ ಲೋಕೋಪಯೋಗಿ ಸಚಿವರು, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿತ್ತು. ಈ ಭಾಗದ ಜನರು ಜನರ ನಾಡಿ ಮಿಡಿತವನ್ನ ಆಲಿಸುವಂತ ನಮ್ಮ ನಿಮ್ಮೆಲ್ಲರ ನಾಯಕರು ನನಗೆ ಒಂದು ಕರೆಯನ್ನ ಕೊಟ್ಟು, ನಾನು ಒಂದು ಕಾರಣಾಂತರದಿಂದ ಒಂದು ಬೇರೆ ಕೆಲಸದಿಂದ ವಿದೇಶಕ್ಕೆ ಪ್ರಯಾಣವನ್ನು ಬೆಳೆಸಿದ್ದೇನೆ. ನೀ ಆ ಕಾರ್ಯಕ್ರಮಕ್ಕೆ ಹೋಗಿ ಆ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಗೊಳಿಸ್ಬೇಕಂತ ನನಗೆ ಒಂದು ಸೂಚನೆಯನ್ನ ನೀಡಿದ್ರು. ಆ ಒಂದು ಈ ಒಂದು ಸಂದರ್ಭದಲ್ಲಿ ಅವರಿಗೂ ಕೂಡ ನಾವು ವಂದಿಸಿ, ಈ ಒಂದು ಘನ ಸರ್ಕಾರದಲ್ಲಿ ಅತ್ಯಂತ ಪ್ರಭಾವಿ ನಾಯಕರಾಗಿ ಹೊರಹೊಮ್ಮತಾ ಇರುವಂತಹ ಸತೀಶಣ್ಣ ಜಾರಕಿಹೊಳಿಗೆ ನಾವು ನೀವೆಲ್ಲರೂ ಹೆಚ್ಚಿನ ಒಂದು ಶಕ್ತಿಯನ್ನು ಕೊಟ್ಟು, ಗೋಪಾಲ್ ದಳವಾಯಿ ಅವರು ಹೇಳಿದರು, ಈ ಭಾಗದ ಗಡಿನಾಡಿನಲ್ಲಿ ಒಬ್ಬ ಪಕ್ಷಾತೀತವಾಗಿ ಒಬ್ಬ ರಾಜಕಾರಣಿಯನ್ನು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ನೋಡಬೇಕನ್ನುವಂತ ಮಾತನ್ನ ಹೇಳಿದ್ರು. ಅದು ನೂರಕ್ಕೆ ನೂರು ಸತ್ಯ. ಮುಂದಿನ ದಿನಮಾನಗಳಲ್ಲಿ ಈ ನಮ್ಮ ಬೆಳಗಾವಿ ಗಡಿ ಭಾಗದಿಂದ ಒಬ್ಬ ಮುಖ್ಯಮಂತ್ರಿ ಆಗೋದು, ಆ ಪೂರ್ವದಲ್ಲಿ ಸೂರ್ಯ ಹುಟ್ಟುವುದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ನಮ್ಮ ಬೆಳಗಾವಿಯಿಂದ ನಮ್ಮ ಸತೀಶಣ್ಣ ಜಾರಕಿಹೊಳಿ ಕೂಡ ಮುಖ್ಯಮಂತ್ರಿ ಆಗೋದು ಅಷ್ಟೇ ಸತ್ಯ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಬಂಧುಗಳೇ, ಈ ಭಾಗದ ಜನರು ಬಹಳಷ್ಟು ನನಗೆ ಮೊನ್ನೆ ನಡೆದಂತಹ ಚುನಾವಣೆಯಲ್ಲಿ ಅಭೂತಪೂರ್ವಕವಾದಂತಹ ಮತವನ್ನ ನೀಡುವುದರ ಮುಖಾಂತರ ನನಗೆ ತಾವೆಲ್ಲರೂ ಆಶೀರ್ವಾದವನ್ನು ಮಾಡಿದ್ದೀರಿ. ನಿಮ್ಮ ಈ ಒಂದು ಆಶೀರ್ವಾದಕ್ಕೆ ನಾನು ಕೋಟಿ ಕೋಟಿ ಕೃತಜ್ಞತೆಗಳನ್ನ ಹೇಳಿದ್ರು ಅದಕ್ಕೆ ಸಾಟಿ ಇಲ್ಲ. ಹಗಲಿರುಳು ಶ್ರಮಿಸಿ ಎಷ್ಟು ಕೆಲಸವನ್ನು ಮಾಡಿದ್ರು ಕೂಡ ಅದಕ್ಕೆ ಸಾಟಿ ಇಲ್ಲ ಅಂತ ಮಾತನ್ನ ಹೇಳ್ತೇನೆ. ಈ ಒಂದು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅತ್ಯಂತ